ಗುಡ್ ಈವ್ನಿಂಗ್ ನಮಸ್ಕಾರ ಕರ್ನಾಟಕ ಇವತ್ತು ಎಸ್ ಐ ಟಿ ಮುಖ್ಯಸ್ಥರಾದಂಥ ಮೊಹಂತಿಯವರು ಪರಮೇಶ್ವರನ್ನ ಭೇಟಿ ಮಾಡಿದಾರಂತೆ ಸೊ ಮಾಧ್ಯಮಗಳ ಊಹಾಪೋಹಗಳು ಎಸ್ ಐ ಟಿ ತನಿಖೆಯನ್ನು ಸ್ಥಗಿತ ಮಾಡುತ್ತೆ ಅಂತ ಫೈನ್ ಒಂದು ನೇರವಾದ ಪ್ರಶ್ನೆ ಅಲ್ಲ ಬರೀ ಊಹಾಪೋಹಗಳಲ್ಲಿ ಎಷ್ಟು ದಿವಸ ತನಿಖೆಯನ್ನು ನಾವ್ಯಾರೂ ಪ್ರಶ್ನೆ ಮಾಡಲಿಲ್ಲ ಈಗಲಾದರೂ ಸರ್ಕಾರ ಏನು ಸಿಕ್ಕಿದೆ ಎಷ್ಟು ಸಿಕ್ಕಿದೆ ಯಾವತ್ತೆಲ್ಲ ಸಿಕ್ಕಿದೆ ಯಾವ್ಯಾವ ರೀತಿ ಸಿಕ್ಕಿದೆ ಅನ್ನೋದನ್ನು ಸರ್ಕಾರ ಮೊದಲು ಬಹಿರಂಗಪಡಿಸಲಿ ಸಾರ್ವಜನಿಕವಾಗಿ ಇಫ್ ಆಮ್ ನಾಟ್ ರಾಂಗ್ ಈ ದೇಶದ ಸಂವಿಧಾನ ಬೈ ದ ಪೀಪಲ್ ಟು ದ ಪೀಪಲ್ ಫಾರ್ ದ ಪೀಪಲ್ ಈ ಇನ್ವೆಸ್ಟಿಗೇಷನ್ ಅಷ್ಟೇ ಜನರಿಂದ ಜನರಿಗೋಸ್ಕರ ಜನರಿಗಾಗಿ ನಡೀತಾ ಇರೋ ತನಿಖೆನಲ್ಲಿ ಇಷ್ಟು ದೊಡ್ಡ ಸೀಕ್ರೆಸಿನ ಯಾಕೆ ಮೈಂಟೈನ್ ಮಾಡ್ತಾ ಇದ್ದೀರಾ ಅಂತ ದರ್ಸ್ ನೋ ಕನೆಕ್ಷನ್ ಊಹಾ ಪೋಗಳಲ್ಲಿ ಊಹಾಪೋಗಳನ್ನ ಜನರಿಗೆ ಮಾಧ್ಯಮಗಳ ಮುಖಾಂತರ ತುಂಬ್ತಾ ಇದೀರ ಎಸ್ ಐ ಟಿ ತನಿಖೆ ಸ್ಥಗಿತ ಮಾಡುತ್ತೆ ಅಂತ ಒಂದು ಇ ಟಿವಿ ಇ ವಿನ ಯಾರೋ ಹಾಕಿದ್ದಾರೆ ಸೊ ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಸರ್ಕಾರ ಆಯಿತಾ ಸ್ಥಗಿತ ಮಾಡುತ್ತೆ ಅಂತ ಇವನ್ ಸರ್ಕಾರ ಸ್ಥಗಿತ ಮಾಡ್ತೀವಿ ಅಂತ ಹೇಳಿದ್ರು ಕೂಡ ಕಸ್ತೂರ್ಬಾ ಆಸ್ಪತ್ರೆಯಲ್ಲಿ ಪಳೆಯುವಳಿಕೆಗಳು ಸಿಕ್ಕಿದೆಯಲ್ಲ ತಗೊಂಡೋಗಿ ಅದನ್ನು ಮೆಡಿಕಲ್ ಇನ್ವೆಸ್ಟಿಗೇಷನ್ ಇರ್ತಾ ಇದೆ ಅದೊಂದೇ ಅಂತಲ್ಲ ಸಾಕಷ್ಟು ಜನ ಎಸ್ ಐ ಟಿಯನ್ನು ತಮ್ಮವ್ರು ಕಳೆದೋಗಿದ್ದಾರೆ ಅಂತ ಅಪ್ರೋಚ್ ಮಾಡಿದ್ದಾರೆ ಅದರಲ್ಲಿ ನಮ್ದು ಒಂದು ಕೇಸ್ ಇದೆ ನಮ್ಮ ಕ್ಲೈಂಟು ಧರ್ಮ ಹೆಬ್ಲಿಕಟ್ಟಿ ಫ್ರಮ್ ಗೋವಾ ಎರಡು ಸಾವಿರದ ಹತ್ತು ಜೂನು ಧರ್ಮಸ್ಥಳದಿಂದ ಮಾಯ ಆಗ್ತಾರೆ ನನಗೆ ಗೊತ್ತಿಲ್ಲ ಯಾವ ಮೀನಾಮೇಶಗಳ ಮೇಲೆ ಮಾಧ್ಯಮಗಳು ಎಸ್ ಐ ಟಿಯನ್ನು ಸರ್ಕಾರ ಮುಚ್ಚುತ್ತೆ ಅಂತ ಹೇಳ್ತಾ ಇದೆ ಅಂತ ಐ ಡೋಂಟ್ ಥಿಂಕ್ ಇಟ್ಸ್ ಪಾಸಿಬಲ್ ನಮ್ಮದೇ ಕೇಸಲ್ಲಿ ದಾಖಲೆಗಳೇ ಇಲ್ಲ ನಮ್ಮ ನಮ್ಮ ಧರ್ಮ ಹೆಬ್ಲಿಕಟ್ಟಿ ಅನ್ನೋರು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಗೋವಾದಲ್ಲಿ ಕೆಲಸ ಮಾಡ್ತಾಯಿದ್ರು ಎರಡು ಸಾವಿರದ ಹತ್ತರಲ್ಲಿ ಧರ್ಮಸ್ಥಳಕ್ಕೆ ವಿಸಿಟ್ ಮಾಡ್ತಾರೆ ಈಗ ನಾವು ಎಸ್ ಐ ಟಿಗೆ ಕಂಪ್ಲೇಂಟನ್ನು ಕೊಟ್ಟಿದ್ದೀವಿ ಥ್ರೂ ವಾಟ್ಸಪ್ ಆ್ಯಸ್ ವೆಲ್ ಆಸ್ ಫಿಸಿಕಲ್ ಫಿಸಿಕಲ್ ಕಂಪ್ಲೇಂಟನ್ನು ಕೊಟ್ಟಿದ್ದೀವಿ ಇದುವರೆಗೂ ದಾಖಲೆಗಳೇ ಸಿಕ್ಕಿಲ್ಲ ಧರ್ಮಸ್ಥಳದಲ್ಲಿ ದಾಖಲೆಗಳೇ ನಾಶ ಮಾಡಿಟ್ಟಿದ್ದಾರೆ ಎಸ್ ಐ ಟಿ ತನಿಖೆಯನ್ನು ಎಸ್ ಐ ಟಿ ಇಲ್ಲಿವ್ರಿಗೆ ಏನು ತನಿಖೆ ಮಾಡಿದೆ ಆ ಇಂಟ್ರೀಮ್ ರಿಪೋರ್ಟನ್ನು ಸರ್ಕಾರ ರಿಸೀವ್ ಮಾಡ್ಕೊಂಡಿದ್ದಾರೆ ಸಾರ್ವಜನಿಕವಾಗಿ ಬಹಿರಂಗಪಡಿಸಬೇಕು ವಿ ವಾಂಟ್ ಟು ನೋ ವಿ ಹ್ಯಾವ್ ಎವ್ರಿ ರೈಟ್ ಏನು ರಿಪೋರ್ಟ್ ಬಹಿರಂಗ ಮಾಡೋಕೆ ಮುಂಚೆನೇ ಎಸ್ ಐ ಟಿ ಮುಚ್ಚ್ತಾರೆ ನಾ ಯಾರು ಬಿಡ್ತಾರೆ ಎಸ್ ಐ ಮುಚ್ಚಕ್ಕೆ ಮುಚ್ಚೋಕ್ಕೆ ವಿ ವಿಲ್ ಚಾಲೆಂಜ್ ಆ ರೀತಿ ಮಾಡಿದ್ರೆ ಕೆಲವು ರಾಜ್ಯ ಕಾಂಗ್ರೆಸ್ ಸರ್ಕಾರನೇ ಕೊಲೆಗಾರರ ಬೆನ್ನಿ ನಿಂತಿದೆ ಅಂತ ವಿ ಹ್ಯಾರ್ ಟು ಚಾಲೆಂಜ್ ದಿಸ್ ಆನ ಬೋನೋಫೈಡ್ ರೆಸ್ಪಾನ್ಸಿಬಿಲಿಟಿ ಸರ್ಕಾರ ಆ ರೀತಿ ಮಾಡಲಿಕ್ಕೆ ಸಾಧ್ಯ ಅಲ್ಲ ಯಾಕೆ ಅಂತಂದರೆ ಸಾಕಷ್ಟು ಪಳೆಯುಳಿಕೆಗಳು ಸಿಕ್ಕಿದೆ ಸಾಕಷ್ಟು ಕಂಪ್ಲೇಂಟ್ಸ್ಗಳು ಪೆಂಡಿಂಗ್ ಇದೆ ಅದು ಅನ್ನ ಅದನ್ನೇ ಅರವಾಗ್ಬೋದು ನಮ್ಮ ಕಂಪ್ಲೇಂಟು ಸಹ ಪೆಂಡಿಂಗ್ ಇದೆ ಫರ್ಗೆಟ್ ಅಬೌಟ್ ಅದರ್ಸ್ ನಮ್ಮ ಕಂಪ್ಲೇಂಟು ಪೆಂಡಿಂಗ್ ಇದೆ ದಾಖಲೆಗಳೇ ಸಿಗ್ತಾ ಇಲ್ಲ ಎಸ್ ಐ ಟಿ ಹೆಂಗೆ ಕ್ಲೋಸ್ ಆಗುತ್ತೆ ವೈಸ್ ಮಾಧ್ಯಮ ಯಾಕೆ ಕೊಲೆಗಾರರ ಪರವಾಗಿ ಈ ಥರ ಹುಚ್ಚುಚ್ಛವಾಗಿ ಪ್ರಸಾರ ಯಾಕೆ ಮಾಡ್ತೀರಾ ಎಸ್ ಸ್ಟಿಲ್ ಮೆನಿ ಥಿಂಗ್ಸ್ ಟು ಬಿ ಆನ್ಸರ್ಡ್ ಬೈ ಎಸ್ ಐ ಟಿ ಸಿಕ್ಕಿರೋ ಪಳವಳಿಕೆಗಳು ಯಾರ್ದು ಡಿ ಎನ್ ಎ ಟೆಸ್ಟ್ ಆಗಿದೆಯಾ ಎಷ್ಟು ಕಂಪ್ಲೇಂಟ್ ರಿಸೀವ್ ಆಗಿದೆ ಯಾರ್ಯಾರ ಮನೆಯವರು ಕಾಣೆಯಾಗಿದ್ದಾರೆ ಅವರುಗಳು ಅವ್ರುಗಳು ಬಂದು ನಮಗೆ ತಿಳಿಸ್ಬೇಕು ಅಂತ ಯಾಕೆ ಎಸ್ ಐ ಅವರು ಹೇಳ್ತಾ ಇಲ್ಲ ನಾನ್ನೂರ ಎಪ್ಪತ್ತೆರಡು ಜನ ಮಿಸ್ಸಿಂಗ್ ಆಗಿದ್ರಲ್ಲ ಅದು ಮಿಸ್ಸಿಂಗ ಕೊಲೆಗಳ ರೇಪ್ಸ ಇದನ್ನೆಲ್ಲ ಮಾಡಿದವ್ರು ಯಾರು ಊತಾಗ್ದವ್ರು ಯಾರು ಅರಣ್ಯ ಜಾಗದಲ್ಲಿ ಪೊಲೀಸವ್ರಿಗೆ ಅವರು ಇನ್ವಾಲ್ವ್ಮೆಂಟ್ ಆಗಿ ಊತ ಯಾರು ಯಾರು ಅವ್ರ ಜವಾಬ್ದಾರಿ ಏನು ಎಸ್ ಐ ಟಿ ಮುಚ್ಚಕ್ಕೆ ಇಷ್ಟಕ್ಕೆಲ್ಲ ಆನ್ಸರ್ ಎಸ್ ಐ ಟಿ ಬಳಿ ಇದೆಯಾ ದಾಖಲೆಗಳನ್ನು ಸ್ಯಾಕ್ ಸುಟ್ಟಾಕಿದ್ರು ಇಷ್ಟೆಲ್ಲ ಏನೋ ಎಣಗಳನ್ನು ಊತಬೇಕು ಅಂತಂದರೆ ಫರ್ಗೆಡಪಟ್ಟು ಆಲ್ ದಟ್ ನಮ್ಮ ತಿಳಿದ ಮಟ್ಟಿಗೆ ಕನಿಷ್ಠ ಐದರಿಂದ ಹತ್ತು ಪಳವಳಿಕೆಯಲ್ಲಿ ಸಿಕ್ಕಿದೆ ಅರಣ್ಯ ಭೂಮಿನಲ್ಲಿ ಇವ್ರಿಗೆ ಊತ್ಲಿಕ್ಕೆ ಊತಾಕ್ಲಿಕ್ಕೆ ಪರ್ಮಿಷನ್ ಕೊಟ್ಟವ್ರು ಯಾರು ಅರಣ್ಯ ಅರಣ್ಯ ಅಧಿಕಾರಿಗಳನ್ನ ಏನೋ ಎನ್ಕ್ವೈರಿ ಆಗಿದೆಯಾ ಎಸ್ ಐ ಅವರು ಉತ್ತರ ಇದೆಯಾ ಅವ್ರ ಹತ್ರ ಧರ್ಮಸ್ಥಳ ಬೆಳ್ತಂಗಡಿ ಪೊಲೀಸರು ದಾಖಲೆಗಳನ್ನು ಸುಟ್ಟಾಕಿದ್ದಾರೆ ಯಾಕೆ ಹಾಕಿದ್ರು ಇಷ್ಟೆಲ್ಲ ಅನಾಥ ಶವಗಳನ್ನು ಊತಿದ್ದಾರೆ ನಾನ್ನೂರ ಎಪ್ಪತ್ತೆರಡಕ್ಕೂ ಹೆಚ್ಚು ಜನ ಮಿಸ್ ಆಗಿದ್ದಾರೆ ಇದಕ್ಕೆಲ್ಲ ಉತ್ತರ ಎಸ್ ಐ ಟಿ ಬಳಿ ಇದೆಯಾ ಎಲ್ಲ ಎಲ್ಲ ಉತ್ತರ ಇದ್ದು ಜನರ ಮುಂದೆ ಸಬ್ಮಿಟ್ ಮಾಡಿ ಸರ್ಕಾರ ಸಬ್ಮಿಟ್ ಮಾಡಿ ಶಟ್ ಡೌನ್ ಎಸ್ ಐ ಟಿ ಇಲ್ಲ ಅಂತಂದರೆ ಎಸ್ ಐ ಟಿ ಇದಕ್ಕೆಲ್ಲ ಉತ್ತರ ಹುಡ್ಕೋವರೆಗೂ ಜೀವಂತವಾಗಿರುತ್ತೆ ಯಾರು ಇವನ್ ಸರ್ಕಾರ ಮನ್ಸು ಮಾಡಿದ್ರು ಅದನ್ನು ಮುಚ್ಚಲಿಕ್ಕೆ ಆಗಲ್ಲ ಅಂತ ಈ ಮೂಲಕ ಹೇಳುತ್ತಾ ಪೀಪಲ್ಸ್ ವಾಯ್ಸ್ ಬೈ ದ ಪೀಪಲ್ ಟು ದ ಪೀಪಲ್ ಫಾರ್ ದ ಪೀಪಲ್ ಬೈ ದ ಕೊಲೆಗಾರ ಟು ದ ಕೊಲೆಗಾರ ಫಾರ್ ದ ಕೊಲೆಗಾರನೂ ಅಲ್ಲ ಬೈ ದ ಸಿದ್ದರಾಮಯ್ಯ ಟು ದ ಸಿದ್ದರಾಮಯ್ಯ ಫಾರ್ ದ ಸಿದ್ದರಾಮಯ್ಯನೂ ಅಲ್ಲ ಬೈ ದ ಕಾಂಗ್ರೆಸ್ ಟು ದ ಕಾಂಗ್ರೆಸ್ ಫಾರ್ ದ ಕಾಂಗ್ರೆಸ್ ಅಲ್ಲ ಆಲ್ ದಿಸ್ ನೀಡ್ಸ್ ಆನ್ಸರ್ಸ್ ಸಿಕ್ಕಿರುವ ಪಳವಳಿಕೆಗಳು ಯಾರ್ದು ಡಿ ಎನ್ ಎ ಟೆಸ್ಟ್ ಆಗಿದೆಯಾ ಯಾರ್ಗಂಡವ್ರು ಮಾಡ್ತೀರ ಅದನ್ನು ಸುಟ್ ಹಾಕಿರೋ ದಾಖಲೆಗಳನ್ನ ಯಾಕೆ ಸುಟ್ ಹಾಕಿದ್ರು ಬೈ ತಂಗಡಿ ಧರ್ಮಸ್ಥಳರು ಪೊಲೀಸ್ ಎನ್ಕ್ವೈರಿಪೋರ್ಟ್ ಇದೆಯಾ ನಿಮ್ಮ ಬಳಿ ಎಸ್ ಐ ಡಿ ಬಳಿ ಇಲ್ಲ ಎಷ್ಟು ಜನ ನಿಮ್ಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಮಾಹಿತಿ ಇದೆಯಾ ಅದರ ಬಗ್ಗೆ ತನಿಖೆ ಹೆಂಗೆ ಮಾಡ್ತೀರಾ ಲಾಟ್ ಮನಿ ಕ್ವಶನ್ಸ್ ಟು ಬಿ ಆನ್ಸರ್ಡ್ ಆ್ಯಂಡ್ ಎಸ್ ಐ ಟಿ ಮುಚ್ಚೋದು ದೂರದ ಮಾತು ಈ ಎಸ್ ಐ ಟಿ ಹೆಗಳಿಗೆ ಆಮೇಲೆ ಈ ಕಾಟಾಚಾರಕ್ಕೆ ಯಾವುದೋ ಒಂದು ಡ್ರೋನ್ನ ತಗೊಂಬಂದು ನಮ್ಮ ಕಿವಿ ಮೇಲೆ ಹೂವು ಇಡುವಂಥ ಕೆಲಸವನ್ನು ಸರ್ಕಾರ ಪೊಲೀಸ್ ಇಲಾಖೆ ಎಸ್ ಐ ಟಿ ಅವ್ರು ಮಾಡಬಾರ್ದು ಓಕೆ ಲಾಟ್ ಮನಿ ಥಿಂಗ್ಸ್ ಟು ಬಿ ಎಕ್ಸಾಮಿನ್ಡ್ ರೈಟ್ ಕೈಂಡ್ ಆಫ್ ಟೆಕ್ನಾಲಜಿ ಆ್ಯಂಡ್ ಟೆಕ್ನಾಲಜಿ ವಿತ್ ಕ್ವಾಲಿಟಿ ಟು ಬಿ ಯೂಸ್ಡ್ ಬರೀ ಟೆಕ್ನಾಲಜಿ ಒಂದೇ ಅಂತಲ್ಲ ಕ್ವಾಲಿಟಿ ಆ್ಯಂಡ್ ಸ್ಟ್ಯಾಂಡರ್ಡ್ಸ್ ಆಸ್ ಟು ಮ್ಯಾಚ್ ಇದೆಲ್ಲ ಆಗೋವ್ರಿಗೂ ನಾವೆಲ್ಲಾರೂ ನಿಮ್ಮನ್ನು ಬಿಡೋಲ್ಲ ಓಕೆ ಆ ರೀತಿ ಸುಳ್ಳು ಅಪಪ್ರಚಾರ ಮಾಡ್ತಾ ಇದ್ದರೆ ಮಾಧ್ಯಮಗಳು ಹೊಟ್ಟೆ ಏನು ತಿಂತೀರಾ ಅಂತ ಕೇಳುತ್ತಾ ಈ ಲೈವನ್ನು ಮುಗಿಸ್ತಾ ಇದ್ದೀನಿ ವಿ ಆರ್ ವಾಚಿಂಗ್ ಆ್ಯಂಡ ಜನಗಳ ಮುಂದೆ ರಿಪೋರ್ಟ್ ಬರಬೇಕು ವೆರಿಫೈ ಆಗಬೇಕು ಓಕೆ ಇದಕ್ಕೆಲ್ಲ ಉತ್ತರಗಳನ್ನು ಎಸ್ ಐ ಟಿ ಹುಡುಕಬೇಕು ಬರೀ ಅಲ್ಲಿ ಪಳೆಯುಳಿಕೆ ಹುಡ್ಕೋದೇ ಆಗಿದೆ ನಾವು ದೇ ಟು ಎಸ್ಟಾಬ್ಲಿಷ್ ಯಾರ್ದಿದು ಅಂತ ಎಷ್ಟು ರಿಪೋರ್ಟ್ಸ್ ಪೆಂಡಿಂಗ್ ಇದೆ ನಮ್ ರಿ ನಮ್ಮ ರಿಪೋರ್ಟೇ ರೆಕಾರ್ಡ್ ಸಿಗ್ತಾಯಿಲ್ಲ ಧರ್ಮ ಹೆಬ್ಬೆನಿಕಟ್ಟಿ ಟೂ ತೌಸಂಡ್ ಟೆನ್ ಮಿಸ್ಸಿಂಗ್ ಹದಿನೈದು ವರ್ಷದ ಮಿಸ್ಸಿಂಗ್ ಏನಾದಂತ ಗೊತ್ತಿಲ್ಲ ನಾವೇ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಔ ಕ್ಯಾನ್ ಎಸ್ ಐ ಟಿ ಕ್ಲೋಸ್ ಏಯ್ ಹೊಟ್ಟೆಗೆ ಹೋಟೆಲ್ ತಿಂದ್ರೆ ಏನೋ ತಿಂದೀರಾ ಮಾಧ್ಯಮಗಳು ಸುಳ್ಳು ಸುಳ್ಳು ರಿಪೋರ್ಟ್ ಆಗ್ತೀರಾ ಯಾವ ಎಸ್ ಐ ಟಿನೂ ಕ್ಲೋಸ್ ಆಗಲ್ಲ ಇದಕ್ಕೆಲ್ಲ ಕೆಲವು ಉತ್ತರಗಳನ್ನು ಹುಡುಕಿ ಹುಡುಕ್ಬಿಟ್ಟೆ ಕ್ಲೋಸ್ ಮಾಡಬೇಕಾಗತ್ತೆ అదవైస్ ఇట్ బికమ్స్ అన్ అన్కన్స్టిట్యూషన్ ఆక్ట్ ఆఫ్ అన్ పోలీస్ డిపార్ట్మెంట్ ఇం ద ఫార్మ్ ఆఫ్ ఎసైటీ అంతా అండ్ ఐ డోట్ థింక్ సో ద గోర్మెంట్ హెస్ ఎ గట్స్ టు క్లోజ్ ఇట్ ద క్లోజ్ ఇట్ వి నో వాట్ టు డూ ఇట్ అంక్ యూ